ಎಣ್ಣೆ ಮೇಲೆ ಟ್ಯಾಕ್ಸು, ಡೀಸೆಲ್ ಮೇಲೆ ಟ್ಯಾಕ್ಸು, ಇವು ಮೂರೇ ಉಳಿದಿರೋದು. ಇವು ಮೂರು ಮೇಲೆ ಹಾಕ್ಯಂಬತ್ತಾ ಇದೀರಿ ಎಲ್ಲರೂ ಟ್ಯಾಕ್ಸ್. ಈ ದೇಶದ ಸೌಭಾಗ್ಯಕ್ಕೋಸ್ಕರ ನಾವು ಉಪಯೋಗಿಸ್ತಾ ಇದೀವಿ, ಅವ್ರ ಹಣದಲ್ಲಿ ನಾವು ರಾಜ್ಯ ಆಳ್ತಾ ಇದೀವಿ. ಅದನ್ನ ನಾವು ತಿಳ್ಕೊಬೇಕಾಯ್ತು ಇವತ್ತು. ಅವರು ಕುಡಿದು ಕುಡಿದು ಟ್ಯಾಕ್ಸ್ ಕೊಟ್ಟು ಕೊಟ್ಟು ಆ ಎಕ್ಸೈಸ್ ಮೇಲೆ ಟ್ಯಾಕ್ಸ್ ಹಾಕ್ತೀರಿ. ಆ ಗ್ರಾಮೀಣ ಜನರ ಬದುಕು ಅವರು ಕುಡಿದು ಕುಡಿದು ಟ್ಯಾಕ್ಸ್ ಕೊಟ್ಟು ಕೊಟ್ಟು, ನಾನು ಈ ಸದನಕ್ಕೆ ಮೊದಲು ಪ್ರವೇಶ ಮಾಡಿದಾಗ 5,000 ಕೋಟಿ ಎಕ್ಸೈಜಿನ ಇನ್ಕಮ್ ಇತ್ತು. ಇವತ್ತು 22,000 ಕೋಟಿಗೆ ಹೋಗಿದೆ. 22,000 ಕೋಟಿಗೆ ಹೋಗಿದೆ. ನಿಮಗೆ ಟ್ಯಾಕ್ಸ್ ಹಾಕಕ್ಕೆ ಇವು ಮೂರ ಉಳಿದಿರೋದು. ಒಂದು ಡೀಸೆಲ್ಲು, ಒಂದು ಪೆಟ್ರೋಲು, ಒಂದು ಅಬಕಾರಿ, ಇನ್ನೊಂದು ಮೋಟರ್ ಟ್ಯಾಕ್ಸ್. ಇವು ಮಾತ್ರ, ಇವು ಮೂರೇ ಉಳಿದಿರೋವು. ಇವ್ರ ಅದೇ ಎಣ್ಣೆ, ಎಣ್ಣೆ ಮೇಲೆ ಟ್ಯಾಕ್ಸು, ಡೀಸೆಲ್ ಮೇಲೆ ಟ್ಯಾಕ್ಸು, ಇವು ಮೂರೇ ಉಳಿದಿರೋದು. ಇವು ಮೂರು ಮೇಲೆ ಹಾಕ್ಯಂಬತ್ತಾ ಇದ್ದೀರಿ ಎಲ್ಲರೂ ಟ್ಯಾಕ್ಸ್. ಈ ಟ್ಯಾಕ್ಸ್ ಹಾಕಿರೋದ್ರಿಂದ ಅಬ್ಕಾರಿದಂತೂ ಗ್ಯಾರಂಟಿ ಟ್ಯಾಕ್ಸ್, ಗ್ಯಾರಂಟಿ ಟ್ಯಾಕ್ಸ್. ಆಹಾರವನ್ನು ಒದಗಿಸ್ತಕ್ಕಂಥ ಗ್ರಾಮೀಣದ ಜನತೆಗೆ ನಾವು ಕೊಡ್ತಕ್ಕಂಥದ್ದು 2,000 ಕೋಟಿ. ಗ್ರಾಮೀಣ ನಾನು ಒಂದು ಸ್ಟ್ಯಾಟಿಸ್ಟಿಕ್ಸ್ ತಿಳ್ಕೊಂಡಿದ್ದೀನಿ. 22,000 ಕೋಟಿನಲ್ಲಿ ಎಣ್ಣೆ ಕುಡಿಯೋದು ಬಾಬತ್ನಿಂದ ಬರೋ ಟ್ಯಾಕ್ಸು ಗ್ರಾಮೀಣ ಭಾಗದಿಂದ 17% ಬರುತ್ತೆ ಅಂತಕ್ಕಂಥ ಒಂದು ಸಮೀಕ್ಷೆ ನನಗೆ ಬಹಳ ಒಬ್ರು ತಜ್ಞರು ಹೇಳಿದ್ದಾರೆ. 17% ತಗೊಂಡು ನಾವು ಆಹಾರ ಫುಡ್ ಅಕ್ಕಿ ಕೊಡ್ತೀವಿ ಅಕ್ಕಿ ಕೊಡ್ತೀವಿ ಅಂತೀವಲ್ಲ, ಅವ್ರಿಗೆ ಕೊಡೋದೇ 2,000 ಕೋಟಿ. ನಾವು ತಗೊಳೋದು ಎಷ್ಟು ಅವರಿಂದ? ಒಂದು ಕ್ವಾರ್ಟರ್ ಎಣ್ಣೆ ಒಂದು ಚೀಪರ್ ಮಾರಿರೆ 45ರಿಂದ 50 ರೂಪಾಯಿ ಸರ್ಕಾರಕ್ಕೆ ಲಾಭ. ಅವನು ಒಂದು ಕ್ವಾರ್ಟರ್ ಮಾರಿದ್ರೆ, ಒಂದು ಕ್ವಾರ್ಟರ್ ಕುಡಿದ್ರೆ ಅವನ ಮನೆಯಲ್ಲಿ ನೀವು ಕೊಡೋ ಅಕ್ಕಿ 5 ಕೆಜಿದ 5 3 15 ರೂಪಾಯಿ ಒಂದು ಕ್ವಾರ್ಟರ್ಗೆ ಕಲಾಸ್. ನೀವು ಅವನ್ನ ಉದ್ಧಾರ ಮಾಡ್ದು ಉದ್ಧಾರ ಮಾಡ್ದು ಅಂತೀರಿ, ಹೆಂಗ್ ಸಾಧ್ಯ ರೀ? ಅವ್ರ ಹಣ, ಟ್ಯಾಕ್ಸ್ನ ಹಣನ ಇತರೆ ಎಲ್ಲ ಈ ದೇಶದ ಸೌಭಾಗ್ಯಕ್ಕೋಸ್ಕರ ನಾವು ಉಪಯೋಗಿಸ್ತಾ ಇದೀವಿ, ಅವ್ರ ಹಣದಲ್ಲಿ ನಾವು ರಾಜ್ಯ ಆಳ್ತಾ ಇದೀವಿ. ಅದನ್ನ ನಾವು ತಿಳ್ಕೊಬೇಕಾಯ್ತು ಇವತ್ತು.